ಕೋಗಿಲು ಬಡಾವಣೆಯಲ್ಲಿ ಆಗಿರುವಂತಹ ಒಂದು ಒತ್ತುವರಿ. ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಬೆಂಗಳೂರಿನ ಕೋಗಿಲು ಬಡಾವಣೆಯಲ್ಲಿ ಆಗಿರುವಂತಹ ಒಂದು ಒತ್ತುವರಿ ಪ್ರಕರಣ, ಸುಮಾರು 167 ಅನಧಿಕೃತ ಶೆಡ್ಗಳನ್ನು ತೆರವುಗೊಳಿಸುವಂತಹ ಕಾರ್ಯವನ್ನ ಮಾಡಲಾಗಿತ್ತು. ಇದಾದ ಬಳಿಕ ಆದಂತಹ ಬೆಳವಣಿಗೆಗಳು ನಿಮ್ಗೆಲ್ಲರಿಗೂ ಗೊತ್ತಿದೆ. ಅವರೆಲ್ಲರೂ ಕೂಡ ಒಂದೊಡ್ಡ ಉಗ್ರ ಪ್ರತಿಭಟನೆಯನ್ನ ಮಾಡಿದ್ರು. ಕಂದಾಯ ಸಚಿವರ ಮನೆಗೂ ಕೂಡ ನುಗ್ಗುವ ಪ್ರಯತ್ನ ಮಾಡಿದ್ರು. ಇದೆಲ್ಲದರ ಜೊತೆಗೆ ಒಂದು ವಿಶೇಷವಾಗಿ ಇಲ್ಲಿ ಗಮನಿಸಬೇಕಾಗಿದ್ದು, ಕೇರಳ ಸರ್ಕಾರ ನೇರವಾಗಿ ಬಂದು ಆ ಸಂತ್ರಸ್ತರ ಪರವಾಗಿ ನಿಂತುಕೊಳ್ತು, ಒಂದಿಷ್ಟು ಟ್ವೀಟ್ ಮಾಡ್ತು. ಅಲ್ಲಿಂದ ಕೇರಳದಿಂದ ಸುಮಾರು 700-800 ಕಿಲೋಮೀಟರ್ ದೂರದ ಕೇರಳದಿಂದ ಒಂದು ನಿಯೋಗ ಬಂದು ಬೆಂಗಳೂರಿನ ಕೋಗಿಲು ಬಡಾವಣೆಯಲ್ಲಿರುವಂಥ ಸಂತ್ರಸ್ತರನ್ನ ಮಾತನಾಡಿಸ್ಕೊಂಡು ಹೋಯಿತು. ಆನಂತರ ಈ ಕೋಗಿಲು ಬಡಾವಣೆಯಲ್ಲಿದ್ದಂಥ ಸಂತ್ರಸ್ತರಿಗೆ ಮೊಟ್ಟ ಮೊದಲ ಬಾರಿಗೆ ಈ ತರದ ಆಗ್ತಾ ಇರೋದು, ಗಂಜಿ ಕೇಂದ್ರಗಳನ್ನು ತೆರೆಯಲಾಯಿತು. ಈಗ ಸ್ವತಃ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ, ಸಿಎಂ ಸಿದ್ದರಾಮಯ್ಯ ಘೋಷಣೆ ಮಾಡಿದ್ದಾರೆ, ಆ ಎಲ್ಲ ಸಂತ್ರಸ್ತರಿಗೂ ಕೂಡ ನಿವೇಶನಗಳನ್ನ ಕೊಡ್ತೀವಿ ಅಂತ ಹೇಳುವಂತ ಘೋಷಣೆಯನ್ನ ಮಾಡಿದ್ದಾರೆ. ಇದರ ಬಗ್ಗೆ ಪರವಿರೋಧ ಚರ್ಚೆಗಳು ಶುರುವಾಗಿದೆ. ಇದನ್ನು ಹೇಳೋದಕ್ಕಿಂತ ಮುಂಚೆ ನಾನು ನಿಮಗೆ ಒಂದಿಷ್ಟು ಡೇಟಾಗಳನ್ನ ಕೊಡಬೇಕು. ಈ ಡಾಟಾಗಳು ಏನು ಅಂತ ಹೇಳಿದ್ರೆ, ಕಳೆದ ಒಂದು ತಿಂಗಳಿನಲ್ಲಿ ಬೆಂಗಳೂರಿನಲ್ಲಿ BDA ನಡೆಸಿರುವಂತಹ ಅಕ್ರಮ ಸ್ವತ್ತುಗಳನ್ನ ಮರಳಿ ಪಡೆಯುವಂತಹ ಕೆಲಸ ಎಷ್ಟಾಗಿದೆ ಅಂತ ಹೇಳಿ. ಅಂದ್ರೆ ನಿಮ್ಗೆ ಏನಾಗುತ್ತೆ ಬೆಂಗಳೂರಲ್ಲಿ ಅಂತ ಹೇಳಿದ್ರೆ, ಎಲ್ಲ ಕಡೆಗೂ ಕೆರೆ ಒತ್ತುವರಿ, ಯಾವ್ದಾದ್ರು ಒಂದು ಜಾಗಕ್ಕೆ ಸರ್ಕಾರಿ ಜಾಗ ಖಾಲಿ ಇದೆ ಅಂತ ಹೇಳಿದ್ರೆ ಅಲ್ಲಿ ಶೆಡ್ಗಳನ್ನ ಮಾಡ್ಕೊಳ್ಳೋದು. ಅಲ್ಲಿ ಒಂದಿಷ್ಟು ಶೆಡ್ಗಳನ್ನ ಮಾಡಿದ್ರೆ ಪರವಾಗಿಲ್ಲ, ಕೆಲವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಶೆಡ್ಗಳನ್ನ ಮಾಡಿಕೊಟ್ಟು ಅದರಿಂದ ಬಾಡಿಗೆ ತೆಗೆದುಕೊಳ್ಳುವಂತ ಕೆಲಸವನ್ನು ಮಾಡ್ತಾರೆ. ತುಂಬಾ ಸಲ ಏನಾಗುತ್ತೆ ಬೆಂಗಳೂರಿನಲ್ಲಿ ಈ ತರದ ನಾವು ಒತ್ತುವರಿ ಪ್ರಕರಣಗಳ ಬಗ್ಗೆ ಸ್ಥಳಕ್ಕೆ ಹೋಗಿ ವರದಿ ಮಾಡೋದಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಮನೆಯಲ್ಲಿ ವಾಸ ಇದ್ದವರಿಗೆ ಗೊತ್ತೇ ಆಗಿರಲ್ಲ. ಮನೆಯಲ್ಲಿ ವಾಸ ಇದ್ದವರಿಗೆ ನಮ್ಮ ಮನೆಯನ್ನ ನಾಳೆ ಹೊಡಿತಾರೆ ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಸುಖ ನಿದ್ರೆಯಲ್ಲಿ ಇರ್ತಾರೆ. ಬೆಳಗಿನ ಜಾವ 6 ಗಂಟೆ 7 ಗಂಟೆಗೆ ಬಂದು ಅಧಿಕಾರಿಗಳು ಬಾಗಿಲು ಬಡಿತಾರೆ, ನಿಮ್ಮ ಮನೆಯನ್ನು ಒಡೆಯೋದಕ್ಕೆ ಬಂದಿದ್ದೀವಿ ಅಂತ ಕೇಳಿದ್ರೆ ಹೆಂಗಿರತ್ತೆ ನೋಡಿ, ಶಾಕ್ ಆಗಿರುತ್ತೆ. ಆದ್ರೆ ನೋಟಿಸ್ ಕೊಟ್ಟಿರ್ತಾರ ಇಲ್ವಾ? ಕೊಟ್ಟಿರ್ತಾರೆ. ಯಾರಿಗೆ ಕೊಟ್ಟಿರ್ತಾರೆ? ಜಾಗದ ಮೂಲ ಓನರ್ ಯಾರಿರ್ತಾರೋ ಅವ್ರಿಗೆ ಕೊಟ್ಟಿರ್ತಾರೆ. 10-15 ವರ್ಷದ ಹಿಂದೆ ಕೊಟ್ಟಿರ್ತಾರೆ. ಆತ ಏನ್ ಮಾಡಿರ್ತಾನೆ? ಜಾಗವನ್ನ ಮಾರಿರ್ತಾನೆ, ಜಾಗವನ್ನ ಹಸ್ತಾಂತರ ಮಾಡಿರ್ತಾನೆ, ಅದನ್ನ ಬಾಡಿಗೆ ಕೊಟ್ಟಿರ್ತಾನೆ, ಭೋಗ್ಯಕ್ಕೆ ಅಂತ ತಗೊಂಡಿರ್ತಾರೆ ಒಂದಿಷ್ಟು ಜನ. ಇವ್ರಿಗೆ ಯಾರಿಗೂ ಕೂಡ ಇದು ಅಕ್ರಮ ಆಸ್ತಿ ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಮಿಡಲ್ ಕ್ಲಾಸ್ ಜನರಿಗೆ ಇದನ್ನ ವೆರಿಫೈ ಮಾಡಬೇಕು ಅನ್ನುವಂಥ ಕನಿಷ್ಠ ಜ್ಞಾನವೂ ಕೂಡ ಅನೇಕರಿಗೆ ಇರೋದಿಲ್ಲ. ಈ ಕಾರಣಕ್ಕೋಸ್ಕರ ಅನೇಕರು ಆ ಟೈಮ್ನಲ್ಲಿ ಲಬೋ ಲಬೋ ಅಂತ ಬಾಯಿ ಬಡ್ಕೊಳ್ತಾರೆ. ನಾನು ನಿಮಗೆ ಒಂದು ತಿಂಗಳ ಅವಧಿಯಲ್ಲಿ ಬೆಂಗಳೂರಿನಲ್ಲಿ BDA ವಶಪಡಿಸಿಕೊಂಡಂತ ಸೈಟುಗಳ ವಿವರವನ್ನ ಕೊಡ್ತೀನಿ. ನವೆಂಬರ್ 27ನೇ ತಾರೀಕಿಗೆ ಮಾಳಗಾಲ ಗ್ರಾಮದಲ್ಲಿ ಸುಮಾರು 35 ಕೋಟಿ ಮೌಲ್ಯದ ಒಂದು ಆಸ್ತಿಯನ್ನ BDA ವಶಪಡಿಸಿಕೊಂಡಿತ್ತು. ಇನ್ನು 29 ನವೆಂಬರ್ ಇದೇ ಗ್ರಾಮದಲ್ಲಿ ಸುಮಾರು 80 ಕೋಟಿ ಮೌಲ್ಯದ ಆಸ್ತಿಯನ್ನ BDA ವಶಪಡಿಸಿಕೊಂಡಿತ್ತು. ಡಿಸೆಂಬರ್ 6ನೇ ತಾರೀಕು ತಣಿಸಂದ್ರ ಹಾಗೂ ಕೆ ನಾರಾಯಣಪುರದಲ್ಲಿ ಸುಮಾರು 47 ಕೋಟಿ ಮೌಲ್ಯದ ಆಸ್ತಿಯನ್ನ BDA ವಶಪಡಿಸಿಕೊಂಡಿದೆ. 11 ಡಿಸೆಂಬರ್ ನಾಗರಬಾವಿ ಬಳಿ 2 ಎಕರೆ 3 ಗುಂಟೆ ಜಮೀನನ್ನ ಸುಮಾರು 140 ಕೋಟಿ ಮೌಲ್ಯದ ಆಸ್ತಿಯನ್ನ BDA ಅಕ್ರಮವಾಗಿ ಜನ ಅದನ್ನ ಸೇರ್ಕೊಂಡಿದ್ದಾರೆ ಅಂತ ಹೇಳಿ ಅಲ್ಲಿರುವಂತಹ ಜನರನ್ನು ಹೊರಗೆ ಹಾಕಿ ವಶಪಡಿಸಿಕೊಂಡಿದೆ. ಡಿಸೆಂಬರ್ 20ನೇ ತಾರೀಕಿಗೆ OMBR layout ಅಂತ ಹೇಳಿದ್ರೆ ಬಾಣಸ್ವಾಡಿ ಹತ್ರ, ಈ ಬಾಣಸ್ವಾಡಿ ಹತ್ರ ಇರುವಂತಹ ಸುಮಾರು 50 ಕೋಟಿ ಮೌಲ್ಯದ ಆಸ್ತಿಯನ್ನ ವಶಪಡಿಸಿಕೊಂಡಿತ್ತು. 16 ಡಿಸೆಂಬರ್ಗೆ ನಂದಿನಿ ಬಡಾವಣೆಯಲ್ಲಿ ಸುಮಾರು 2.5 ಕೋಟಿ ಮೌಲ್ಯದ ಆಸ್ತಿಯನ್ನ BDA ವಶಪಡಿಸಿಕೊಂಡಿದೆ. 26 ಡಿಸೆಂಬರ್, ಮೊನ್ನೆ ಮೊನ್ನೆ 26 ಡಿಸೆಂಬರ್ಗೆ ಕೆಂಗೇರಿ ಕನ್ನಳ್ಳಿ ಹತ್ರ ಸುಮಾರು 10 ಕೋಟಿ ಮೌಲ್ಯದ ಆಸ್ತಿಯನ್ನ BDA ವಶಪಡಿಸಿಕೊಂಡಿದೆ. ಜೊತೆಗೆ ಸುಮಾರು 22 ಅನಧಿಕೃತವಾಗಿದ್ದಂಥ ಶೆಡ್ಗಳನ್ನ ಇದೇ ರೀತಿಯಾಗಿ ಒಡೆದು ಹಾಕಿದೆ. BDA ಆಗಿರ್ಬೋದು, GBA ಆಗಿರ್ಬೋದು, ಈ ತರದ ನಿರ್ದಾಕ್ಷಿಣ್ಯವಾದಂತಹ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ. ಆದ್ರೆ ಇದು ತೆಗೆದುಕೊಳ್ಳಲೇಬೇಕಾದಂತಹ ಕ್ರಮ ಅಂತ ನಾವು ಒಂದು ಕಡೆ ನೋಡಿದ್ರೆ, ಮಾನವೀಯತೆಯ ದೃಷ್ಟಿಯಿಂದ ಅವರೆಲ್ಲರಿಗೂ ಕೂಡ ಪರಿಹಾರವನ್ನ ಕೊಡಬೇಕು ಅಂತ ಹೇಳಿ ನಮಗೆ ಎರಡನೇದಾಗಿ ಕಾಣುತ್ತೆ. ಆದ್ರೆ ನಾನು ಒಂದಿಷ್ಟು ಉದಾಹರಣೆಗಳನ್ನ ಕೊಡಬಲ್ಲೆ ನಿಮಗೆ. ಬೆಂಗಳೂರಿನಲ್ಲಿ ರಾಜಕಾಲುವೆಯನ್ನ ಒತ್ತುವರಿ ಮಾಡಿದ್ದಾರೆ, ಅದನ್ನು ಒಡಿಬೇಕು ಅನ್ನುವಂಥ ಪ್ರಕ್ರಿಯೆಯಲ್ಲಿ ಒಂದ್ಸಲ ಒಂದು ಹೊಸದಾಗಿ ಕಟ್ಟಲಾಗಿದ್ದಂತಹ ಗೃಹ ಪ್ರವೇಶಕ್ಕೆ ದಿನ ನಿಗದಿಯಾಗಿದ್ದಂತಹ ಜಾಗವನ್ನ ಕೂಡ ಒಡೆದು ಹಾಕಿದ್ರು, ಹೊಸ ಮನೆಯನ್ನು ಹೊಡೆದು ಹಾಕಿದ್ರು. ನನಗೊಂದಿಷ್ಟು ಟೈಮ್ ಕೊಡಿ ಅಂತ ಕೇಳಿದ್ರು ಕೂಡ ಕೊಟ್ಟಿರ್ಲಿಲ್ಲ. ಕೊನೆಗೆ ಗೊತ್ತಾಯ್ತು ಆ ಜಾಗ ಈ ರಾಜಕಾಲುವೆ ಏನಿದೆ ರಾಜಕಾಲುವೆಗೆ ಸಂಬಂಧಪಟ್ಟಿದ್ದಲ್ಲ ಅಂತ. ಅಲ್ಲ ಅಂತ ಗೊತ್ತಾದಾಗ ಅವ್ರು ಏನ್ ಮಾಡ್ತಾರೆ ಅಧಿಕಾರಿಗಳು ಅಂತ ಹೇಳಿದ್ರೆ, ಸಾರಿ ಅನ್ನುವಂಥ ಒಂದು ವರ್ಡ್ ಅನ್ನು ಹಾಕಿ ನಿಮ್ಮ ಮನೆಯನ್ನ ತಪ್ಪಾಗಿ ನಾವು ಒಡೆದಿದ್ದೀವಿ, ಕ್ಷಮೆ ಇರಲಿ ಅಂತ ಹೇಳಿ ಅವರೊಂದು ಪತ್ರವನ್ನು ಬರೀತಾರೆ. ಅವರಿಗೆ ಆಲ್ಟರ್ನೇಟಿವ್ ಜಮೀನ್ ಸಿಗ್ಲಿಲ್ಲ, ಅವರಿಗೆ ಆಲ್ಟರ್ನೇಟ್ ಆಗಿ ಮನೆ ಸಿಗ್ಲಿಲ್ಲ, ಮನೆ ಕಟ್ಟಿಕೊಡೋ ಪ್ರಯತ್ನ ಬರಲಿಲ್ಲ, ಬಡದ ಬದಲಾಗಿ ಬರೀ ಸಾರಿ ಅನ್ನುವಂಥ ಪದ ಬಂದಿರೋದು. ಅವ್ರನ್ನ ನಾವೆಲ್ಲ ಮಾಧ್ಯಮದವ್ರು ಮಾತನಾಡ್ಸೋದಕ್ಕೆ ಹೋದಾಗ ಇನ್ನೇನಾಗತ್ತೋ, ನಮ್ಗೆ ಇನ್ನೇನ್ ಟಾರ್ಗೆಟ್ ಮಾಡ್ತಾರೋ ಅನ್ನೋ ಭಯದಲ್ಲಿ ಅವ್ರೇನು ಮಾತನಾಡಲ್ಲ. ಇದು ರಿಯಾಲಿಟಿ. ಇಂಥವ್ರಿಗೆಲ್ಲರಿಗೂ ಕೂಡ ನಿಮ್ಮಲ್ಲಿ ಸಾರಿ ಅನ್ನುವಂಥ ಪದ ಇದೆ. ಆದರೆ ಕೋಗಿಲು ಬಡಾವಣೆಯಲ್ಲಿ ನೀವು ಒಡೆದ ಮನೆಗೆ ಯಾವತ್ತು ಯಾರು ಹೊಣೆ ಅಂದ್ರೆ ಸರ್ಕಾರ ಹೊಣೆ. ಸರ್ಕಾರವೇ ಅವರಿಗೆ ಮನೆಯನ್ನ ಕಟ್ಟಿಕೊಡುತ್ತೆ, ಸರ್ಕಾರವೇ ಅವರಿಗೆ ಎಲ್ಲ ಇರೋದಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡುತ್ತೆ.
ರಾತ್ರೋರಾತ್ರಿ ಬಂದು ಬಾಗಿಲು ಬಡಿದು ನಿಮ್ಮ ಮನೆಯನ್ನು ಒಡೆದು ಹಾಕ್ತೀವಿ ಅಂತ ಹೇಳಿ ಮನೆಯಿಂದ ಹೊರಗೆ ಕಳಿಸಿದಾಗ ಹತ್ತುಕೊಂಡು ಮನೆ ಸಾಮಾನುಗಳನ್ನ ಕೈಗೆ ಸಿಕ್ಕಿದ್ದನ್ನಷ್ಟೇ ತೆಗೆದುಕೊಂಡು ಹೋಗಿ ಉಳಿದಿದ್ದಂತಹ ಎಲ್ಲ ವಸ್ತುಗಳು ಕಣ್ಣ ಮುಂದೆ ನುಜ್ಜುಗುಜ್ಜಾಗಿ ಬೀಳೋದನ್ನು ನೋಡಿಕೊಂಡು ಕೂಡ ಸುಮ್ಮನೆ ಇರ್ತಾರಲ್ಲ, ಆವಾಗ ರಾಜ್ಯ ಸರ್ಕಾರ ಸತ್ತು ಹೋಗಿತ್ತಾ? ಹೀಗಾಗಿರುವಂಥದ್ದು ಕೇರಳದಲ್ಲಿ ಪಾಲಿಟಿಕ್ಸ್. ಕೇರಳದ ಪಾಲಿಟಿಕ್ಸ್ ಕರ್ನಾಟಕದ ಪಾಲಿಟಿಕ್ಸ್ಗೆ ಇನ್ವಾಲ್ವ್ ಆಗತ್ತೆ. ಅಲ್ಲಿಂದ ಹೈಕಮಾಂಡ್ನಿಂದ ಒಂದು ಸಂದೇಶ ಬರುತ್ತೆ, ಹೈಕಮಾಂಡ್ನಿಂದ ಅದಕ್ಕೆ ಉತ್ತರಿಸುವಂತೆ ಕೇಳಿಕೊಳ್ಳಲಾಗತ್ತೆ. ಇದೆಲ್ಲ ಆದ ಬಳಿಕ ಅವರಿಗೆ ಶಾಶ್ವತವಾದಂತಹ ಪರಿಹಾರವನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಈ ತರದ ಅನಧಿಕೃತ ಕಟ್ಟಡಗಳಲ್ಲಿ ವಿದ್ಯುತ್ ಸರಬರಾಜು ಮಾಡಿರ್ತಾರೆ, ನೀವು ನೀರಿನ ಸರಬರಾಜನ್ನ ಮಾಡ್ತಾರೆ, OCCC ಕೊಡೋ ಹಾಗಿಲ್ಲ ಅನ್ನುವಂಥದ್ದು ಕೂಡ ಇದೆ. ಅವರೆಲ್ಲರ ಹತ್ರ ಡಾಕ್ಯುಮೆಂಟ್ಸ್ ಇರತ್ತೆ ರೀ. ಅವ್ರ ಹತ್ರ ಅನಧಿಕೃತವಾಗಿ ಬಂದು ಸೇರಿದ್ರು ಕೂಡ ಡಾಕ್ಯುಮೆಂಟ್ಸ್ ಇಟ್ಕೊಂಡಿರ್ತಾರೆ ಅವರು. ಎಲ್ಲಿಂದ ಸಿಗತ್ತೆ ಅವ್ರಿಗೆ ಡಾಕ್ಯುಮೆಂಟ್ಸು? ಎಲ್ಲಿಂದ ಸಿಗತ್ತೆ ಅಂತ ಹೇಳಿದ್ರೆ, ಸರ್ಕಾರಿ ಅಧಿಕಾರಿಗಳಿಗೆ 500-1000 ರೂಪಾಯಿ ಲಂಚ ಕೊಟ್ರೆ ಎಲ್ಲ ದಾಖಲೆಗಳನ್ನ ಮಾಡಿಕೊಡ್ತಾರೆ. ಇವತ್ತು ಬಾಂಗ್ಲಾದೇಶದಿಂದ ಬಂದವನ ಹತ್ರ ಆಧಾರ್ ಕಾರ್ಡ್ ಇದೆ, ಇವತ್ತು ನೇಪಾಳದಿಂದ ಬಂದವನ ಹತ್ರ ಆಧಾರ್ ಕಾರ್ಡ್ ಇದೆ, ಮಯನ್ಮಾರ್ ಭೂತಾನ್ ಭಾಗದಿಂದ ಬಂದವನ ಹತ್ರ ಆಧಾರ್ ಕಾರ್ಡ್ ಇದೆ. ಯಾಕಿದೆ ಅಂತ ಹೇಳಿದ್ರೆ ರಾಜಕಾರಣಿಗಳಿಗೆ ಓಟ್ ಹಾಕ್ಬೇಕಲ್ವಾ, ಅದಕ್ಕೆ ಡಾಕ್ಯುಮೆಂಟ್ ಮಾಡಿಕೊಟ್ಟಿರ್ತಾರೆ. ರಾಜಕಾರಣಿಗಳು ವೋಟ್ ಬ್ಯಾಂಕ್ ಅನ್ನ ಮಾಡ್ಕೊಂಡಿದ್ದಾರೆ ಅವರೆಲ್ಲರನ್ನ. ಈಗಲೂ ಆಗಿರೋದು ವೋಟ್ ಬ್ಯಾಂಕ್ಗೆ. ನಮಗೆ ನೀವು ಪರಿಹಾರ ಕೊಟ್ಟಿದ್ದೇನು ಬೇಜಾರಿಲ್ಲ, ಆದ್ರೆ ಒಂದೇ ಒಂದು ಪ್ರಶ್ನೆ, ಇದೇ ಪರಿಹಾರವನ್ನ ಬೆಂಗಳೂರಿನಲ್ಲಿರುವಂತಹ ಇತರ ನಿರಾಶ್ರಿತರಿಗೂ ಕೂಡ ಕೊಡೋದಕ್ಕೆ ನಿಮ್ಮಲ್ಲಿ ಸಾಧ್ಯ ಇದೆಯಾ? ಇತರ ನಿರಾಶ್ರಿತರಿಗೂ ಕೂಡ ಕೊಡೋದಕ್ಕೆ ಸಾಧ್ಯ ಇದ್ರೆ ಇವತ್ತು ಸ್ಲಮ್ಗಳಲ್ಲಿ ವಾಸ ಮಾಡುವಂಥವರಿಗೂ ಕೂಡ ಇದೇ ಪರಿಹಾರವನ್ನ ಕೊಡಿ. ರಾಜೀವ್ ಗಾಂಧಿ ವಸತಿ ಯೋಜನೆಯ ಅಡಿಯಲ್ಲಿ ಕಟ್ಟಲಾಗಿರುವಂತಹ ಮನೆಗಳನ್ನ ಸಬ್ಸಿಡಿ ದರದಲ್ಲಿ ಇವತ್ತು ಯಾರು ಅಲ್ಲಿ ಅನಧಿಕೃತವಾಗಿ ಮನೆಯನ್ನ ಕಟ್ಕೊಂಡಿದ್ರು, ಮನೆಯನ್ನ ಕಳ್ಕೊಂಡಿದ್ರು, ಅವ್ರಿಗೆ ಕೊಡೋದಕ್ಕೆ ಹೊರಟಿದ್ದೀರಾ ನೀವು. ಯಾರಿಗೆ ಅಂತ ಕಟ್ಟಿದ್ದದನ್ನ? ಬಡವರಿಗೆ ಅಂತ ಕಟ್ಟಿದ್ದು. ಬಡವರಿಗೆ ಅಂತ ನಮ್ಮ ಟ್ಯಾಕ್ಸ್ ದುಡ್ಡಿನಲ್ಲಿ ಕಟ್ಟಿರುವಂತಹ ಮನೆಗಳದು. ಆ ಮನೆಗಳನ್ನ ನೀವು ಯಾರಿಗೆ ಸೇರಬೇಕು ಅವ್ರಿಗೆ ಕೊಡಬೇಕು. ಆದ್ರೆ ಇದ್ಯಾವುದೋ ಪಾಲಿಟಿಕ್ಸ್ಗೆ ಸರಿಯಾದಂತಹ ಫಲಾನುಭವಿಗಳಿಗೆ ಈ ಮನೆಗಳು ತಲುಪ್ತಾ ಇಲ್ಲ ಇವತ್ತು, ಇದು ನಿಜ. ಹಾಗಾಗಿ ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ನಾನು ಮನವಿಯನ್ನ ಮಾಡ್ತೀನಿ. ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ದಾರೆ, ತಹಶೀಲ್ದಾರರು ಮತ್ತು ಶಿರಸ್ತೆದಾರರನ್ನ ಈ ಕೂಡಲೇ ವಿಚಾರಣೆಗೊಳಪಡಿಸ್ತೀವಿ ಅಂತ ಹೇಳಿ ಒಂದಿಷ್ಟು ಟ್ವೀಟ್ ಮಾಡಿದ್ದಾರೆ. ಆ ಬಗ್ಗೆ ಸೂಕ್ತವಾದ ಕ್ರಮ ಹೇಗೆ ಅಂತ ಹೇಳಿದ್ರೆ, ಎಷ್ಟರವರೆಗೆ ಎಷ್ಟು ದುಡ್ಡು ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಒಂದು ಲಿಸ್ಟ್ ಅನ್ನು ರೆಡಿ ಮಾಡಿ ಆ ದುಡ್ಡು ತೆಗೆದುಕೊಂಡಿದ್ದನ್ನು ವಶಪಡಿಸ್ಕೊಳ್ಬೇಕು ಕಾನೂನಿನ ಪ್ರಕಾರ. ಆದಷ್ಟು ಬೇಗ ಬೆಂಗಳೂರಿನಲ್ಲಿರುವಂತಹ ಇತರ ನಿರಾಶ್ರಿತರಿಗೂ ಕೂಡ ಇದೇ ರೀತಿಯ ವ್ಯವಸ್ಥೆಗಳು ಸಿಗುವಂತಾಗ್ಲಿ ಅನ್ನುವಂಥ ಆಶಯ ನಮ್ದು.